ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀರಕ್ಷಾ. ವರಮಹಾಲಕ್ಷ್ಮಿ ವ್ರತ ಮಾಡ್ತಿದ್ರೆ, ಅದರಲ್ಲೂ ಮೊದಲ ಬಾರಿಗೆ ವರಮಹಾಲಕ್ಷ್ಮಿ ವ್ರತವನ್ನು ಮಾಡ್ತಿದ್ರೆ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಇಂತಹ ತಪ್ಪುಗಳನ್ನು ತಪ್ಪಿಯೂ ಮಾಡಬೇಡಿ. ಈ ತಪ್ಪುಗಳನ್ನು ಮಾಡಿ ನೀವೇ ಸಂಕಷ್ಟಗಳನ್ನು ತಂದುಕೊಳ್ಳಬೇಡಿ. ಎಚ್ಚರದಿಂದ ಹಬ್ಬವನ್ನು ಮಾಡಿ. ವರಮಹಾಲಕ್ಷ್ಮಿ ವ್ರತದಲ್ಲಿ ಬಹಳಷ್ಟು ಜನರು ಈ ತಪ್ಪುಗಳನ್ನು ಮಾಡುತ್ತಾರೆ. ಇಂತಹ ತಪ್ಪುಗಳನ್ನು ಖಂಡಿತವಾಗಿಯೂ ಮಾಡಬೇಡಿ. ಪ್ರಥಮವಾಗಿ ಲಕ್ಷ್ಮೀದೇವಿಯ ಕಳಸದಲ್ಲಿ ಗಂಗೆಯನ್ನು ತುಂಬಬೇಕಾ ಅಥವಾ ಧಾನ್ಯವನ್ನು ತುಂಬಬೇಕಾ ಎಂದು ಕೆಲವರಲ್ಲಿ ಗೊಂದಲವಿದೆ. ಗೊಂದಲಕ್ಕೆ ಒಳಗಾಗಿ ಒಮ್ಮೆ ಧಾನ್ಯದಿಂದ ಕಳಶವನ್ನು ತುಂಬುತ್ತಾರೆ, ಮತ್ತೊಮ್ಮೆ ಗಂಗೆಯಿಂದ ಕಳಶವನ್ನು ತುಂಬಿ ಪೂಜೆ ಮಾಡುತ್ತಾರೆ. ಈ ರೀತಿಯ ತಪ್ಪನ್ನು ಮಾಡಬಾರದು. ಏಕೆ ಎಂದರೆ ನಮ್ಮ ಹಿರಿಯರು ಯಾವುದನ್ನು ಪಾಲಿಸುತ್ತಾ ಬಂದಿದ್ದಾರೋ ಅದನ್ನೇ ಮಾಡಬೇಕೇ ಹೊರತು ಬೇರೆಯವರು ಧಾನ್ಯವನ್ನು ತುಂಬುತ್ತಿದ್ದಾರೆ ಎಂದು ನಾವು ಅದನ್ನು ನೋಡಿಕೊಂಡು ಧಾನ್ಯವನ್ನು ತುಂಬಬಾರದು. ನಮ್ಮ ಹಿರಿಯರು ಇದುವರೆಗೂ ಕಳಶದಲ್ಲಿ ಗಂಗೆಯನ್ನು ತುಂಬುತ್ತಿದ್ದಾರೆ ಎಂದರೆ ನಾವು ಕೂಡ ಗಂಗೆಯನ್ನು ತುಂಬಿಟ್ಟು ಪೂಜೆ ಮಾಡಬೇಕು. ಹಾಗೆಯೇ ಹೊಸದಾಗಿ ವರಮಹಾಲಕ್ಷ್ಮಿ ವ್ರತವನ್ನು ಮಾಡುವವರು ಗಂಗೆಯನ್ನು ತುಂಬಿ ಪೂಜೆ ಮಾಡುವುದು ತುಂಬ ಸೂಕ್ತ. ಏಕೆ ಎಂದರೆ ಲಕ್ಷ್ಮೀದೇವಿಯು ಸಮುದ್ರ ಮಂಥನದಲ್ಲಿ ಹುಟ್ಟಿದವರು. ಆದ್ದರಿಂದ ಗಂಗೆಯ ಕಳಶ ತುಂಬ ಶ್ರೇಷ್ಠವಾದದ್ದು. ಗಂಗೆಯ ಕಳಶವನ್ನು ಇಟ್ಟು ಪೂಜೆ ಮಾಡಬಹುದು. ಇನ್ನು ಆಭರಣದ ವಿಷಯಕ್ಕೆ ಬಂದರೆ ನಾವು ಹಾಕಿಕೊಳ್ಳುವ ಒಡವೆಯನ್ನೇ ತಾಯಿಗೂ ಹಾಕುತ್ತೇವೆ. ಇದು ದೊಡ್ಡ ತಪ್ಪು. ಹೀಗೆ ಮಾಡಬೇಡಿ. ನಾವು ಧರಿಸಿದ ಒಡವೆಗಳು ಮೈಲಿಗೆ ಆಗುತ್ತದೆ, ತಾಯಿಗೆ ಧರಿಸುವಂತಿಲ್ಲ. ಆದ್ದರಿಂದ ದೇವಿಗೆ ದೇವಿಗೆ ಇಟ್ಟಿರುವಂತಹ ತಾಲಿ, ಕಾಲುಂಗುರ, ಪಿಲ್ಲೆ ಒಡವೆಗಳನ್ನು ಹಾಕಬೇಕು. ನಾವು ಧರಿಸಿರುವ ಒಡವೆಯನ್ನು ಹಾಕಲು ಬರುವುದಿಲ್ಲ. ನಾವು ಒಡವೆ ಇಡಲೇಬೇಕು ಎಂದಾದರೆ ನಮ್ಮ ಬಳಿ ಇರುವಂತಹ ಆಭರಣಗಳನ್ನು ಒಂದು ತಟ್ಟೆಯಲ್ಲಿ ಶುದ್ಧೋದಕ ಮಾಡಿ ತಟ್ಟೆ ಇಡುವಾಗ ಜೊತೆಯಲ್ಲಿ ಇಡಬಹುದು. ಆದರೆ ಆ ಒಡವೆಗಳನ್ನು ದೇವರಿಗೆ ಹಾಕಬಾರದು. ಇನ್ನು ರಾತ್ರಿ ವೇಳೆಯೇ ಮನೆಯನ್ನು ಸ್ವಚ್ಛಗೊಳಿಸಿ ರಂಗೋಲಿಯನ್ನು ಹಾಕಬಾರದು. ಏಕೆಂದರೆ ರಾತ್ರಿಯ ಸಮಯದಲ್ಲಿ ನಿಶಾಚರ ಶಕ್ತಿಗಳು ಹೆಚ್ಚಾಗಿರುತ್ತವೆ. ಆದ್ದರಿಂದ ಬೆಳಿಗ್ಗೆ ಮನೆಯನ್ನು ಶುದ್ಧ ಮಾಡುವುದರಿಂದ ಅಲಕ್ಷ್ಮೀ ದೇವಿಯನ್ನು ಹೋಗಲಾಡಿಸಿ ಹಾಗೆ ರಂಗೋಲಿಯನ್ನು ಹಾಕುವುದರಿಂದ ದೇವತೆಗಳ ಆಗಮನವಾಗುತ್ತದೆ. ಇನ್ನು ನೈವೇದ್ಯದ ವಿಷಯಕ್ಕೆ ಬಂದರೆ ಇಂದಿನ ದಿನ ನೈವೇದ್ಯವನ್ನು ತಯಾರಿ ಮಾಡಿಕೊಳ್ಳಬಾರದು. ವ್ರತದ ದಿನವೇ ನೈವೇದ್ಯವನ್ನು ಸಿದ್ಧಪಡಿಸಿಕೊಳ್ಳಬೇಕು. ಆಡಂಬರಕ್ಕಾಗಿ ಪ್ಲಾಸ್ಟಿಕ್ ರೀತಿಯ ವಸ್ತುಗಳನ್ನು ಪೂಜೆಗೆ ಬಳಸಬಾರದು. ಹಾಗೆಯೇ ತಾಂಬೂಲವನ್ನು ಮುತ್ತೈದೆಯರಿಗೆ ನೀಡುವಾಗ ಆರ್ಟಿಫಿಷಿಯಲ್ ವಸ್ತುಗಳು, ಪ್ಲಾಸ್ಟಿಕ್ ರೀತಿಯ ವಸ್ತುಗಳನ್ನು ಕೊಡಬಾರದು. ಇನ್ನು ಕಳಸ ಸ್ಥಾಪನೆ ಮಾಡುವಾಗ ನೀವು ಬಹಳ ಎಚ್ಚರಿಕೆಯಿಂದ ಇರಬೇಕು. ಏಕೆಂದರೆ ಕಳಸ ಸ್ಥಾಪನೆಗೂ ಒಂದು ವಿಧಿವಿಧಾನ ಇರುತ್ತದೆ. ಕಳಶದ ಮುಖದಲ್ಲಿ ವಿಷ್ಣು ಇರುತ್ತಾರೆ, ಕಳಸದ ಕಂಠದಲ್ಲಿ ರುದ್ರದೇವರು ಇರುತ್ತಾರೆ, ಮೂಲದಲ್ಲಿ ಬ್ರಹ್ಮದೇವರ ವಾಸ ಇರುತ್ತದೆ. ಇಷ್ಟೊಂದು ಪವಿತ್ರವಾದ ಕಳಸದಲ್ಲಿ ಚತುರ್ವೇದಗಳು ಇರುತ್ತವೆ.
ಹಾಗೆಯೇ ಶಾಂತಿ, ಪುಷ್ಟಿ, ಗಾಯತ್ರಿ, ಸಾವಿತ್ರಿ, ಸರಸ್ವತಿ ಈ ರೀತಿಯಾಗಿ ಕಳಶಕ್ಕೆ ಎಷ್ಟೊಂದು ಮಹತ್ವ ಇರುತ್ತೆ. ಆದ್ದರಿಂದ ನಾವು ಯಾವುದೇ ಪೂಜೆಯನ್ನು ಮಾಡುವ ಮೊದಲು ಕಳಸ ಸ್ಥಾಪನೆಯನ್ನು ಮಾಡಿ ದೇವತೆಗಳನ್ನು ಆಹ್ವಾನ ಮಾಡುತ್ತೇವೆ. ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ವಿಶೇಷವಾಗಿ ಕಳಶದಲ್ಲಿ ವರಮಹಾಲಕ್ಷ್ಮಿಯನ್ನು ಆಹ್ವಾನ ಮಾಡುವ ಸಮಯದಲ್ಲಿ ನಾವು ಒಂದರ ಮೇಲೊಂದು ಕಳಶ ಇಟ್ಟು ಆ ಕಳಶಕ್ಕೆ ಕೋಲನ್ನು ಕಟ್ಟಿ ಅದಕ್ಕೆ ಸೀರೆಯನ್ನು ಉಡಿಸಿ ಈ ರೀತಿಯಾಗಿ ಬಹಳಷ್ಟು ತಪ್ಪನ್ನು ಮಾಡಬಾರದು. ಸರಳವಾಗಿ ಇಟ್ಟಂತಹ ಕಳಶದಲ್ಲಿ ವರಮಹಾಲಕ್ಷ್ಮಿಯನ್ನು ಆಹ್ವಾನ ಮಾಡಿಕೊಂಡು ಪೂಜೆ ಮಾಡಿದರೆ ಸಾಕು. ಆಡಂಬರಕ್ಕಾಗಿ ಮಾಡಿದಂತಹ ಪೂಜೆ ಯಾವುದೇ ಫಲವನ್ನು ತಂದುಕೊಡುವುದಿಲ್ಲ. ಅದರಲ್ಲೂ ಈ ಸಲ ವಿಶೇಷ ಯೋಗದಲ್ಲಿ ವರಮಹಾಲಕ್ಷ್ಮಿ ಪ್ರಾಪ್ತಿಯಾಗಿದೆ. ತಪ್ಪುಗಳನ್ನು ಮಾಡಿ ನೀವೇ ಸಂಕಷ್ಟಗಳನ್ನು ತಂದುಕೊಳ್ಳಬೇಡಿ. ವರಮಹಾಲಕ್ಷ್ಮಿ ಅಮ್ಮನವರಿಗೆ ಸೀರೆಯನ್ನು ಉಡಿಸಬೇಕಾದರೆ ಕೆಲವರು ಹೊಸ ಸೀರೆಯ ಬ್ಲೌಸ್ ಪೀಸನ್ನು ಕಟ್ ಮಾಡಿ ಸೀರೆಯನ್ನು ಉಡಿಸುತ್ತಾರೆ. ಈ ರೀತಿಯಾಗಿ ಸೀರೆಗೆ ಕತ್ತರಿಯನ್ನು ಹಾಕಬಾರದು. ನೆನಪಿಡಿ, ಯಾವುದೇ ದೇವರಿಗೆ ನಾವು ಉಡಿಯನ್ನು ತುಂಬುವಂಥದ್ದು ಅಥವಾ ದೇವರಿಗೆ ಉಡಿಸುವಂತಹ ಸೀರೆಗೆ ಕತ್ತರಿಯನ್ನು ಹಚ್ಚಬಾರದು. ಹಾಗೆ ಯಾವುದೇ ದೇವರಿಗೆ ಉಡಿ ತುಂಬುವಾಗ ನಿಮ್ಮ ಕುಲದೇವರಿಗೂ ಅಥವಾ ಮುತ್ತೈದೆಗೆ ಉಡಿ ತುಂಬುವಾಗ ಸೀರೆಯ ಬ್ಲೌಸ್ ಪೀಸನ್ನು ಕಟ್ ಮಾಡಬಾರ್ದು. ಅದರಲ್ಲಿ ಬ್ಲೌಸ್ ಪೀಸ್ ಇದ್ದರೂ ಸಹ ಅದಕ್ಕೆ ಇನ್ನೊಂದು ಬ್ಲೌಸ್ ಪೀಸನ್ನು ಸೇರಿಸಿ ಉಡಿಯನ್ನು ತುಂಬಬೇಕು, ಆಗ ಜೊತೆಯಾಗುತ್ತದೆ. ಅದಕ್ಕಾಗಿ ವರಮಹಾಲಕ್ಷ್ಮಿ ವ್ರತಕ್ಕೆ ತಂದ ಸೀರೆಗೆ ಕತ್ತರಿಯನ್ನು ಹಾಕಬೇಡಿ. ನೀವು ಸೀರೆಯನ್ನು ಎಷ್ಟು ಅಂದವಾಗಿ ಉಡಿಸಿದರೂ ಸಹ ಬ್ಲೌಸ್ ಪೀಸ್ ಅದರ ಜೊತೆ ಇರಲೇಬೇಕು, ಅಂದಾಗಲೇ ಜೊತೆ ಅಂತ ಹೇಳೋದು. ಹಾಗಾಗಿ ಬ್ಲೌಸ್ ಪೀಸ್ ಇಲ್ಲದ ಸೀರೆಯನ್ನು ಉಡಿ ತುಂಬಬಾರದು. ಬಹಳಷ್ಟು ಜನರು ಮಾಡುವ ತಪ್ಪು ಎಂದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾಡುವ ಅತಿಯಾದ ಅಲಂಕಾರ ಒಳ್ಳೆಯದಲ್ಲ. ವರಮಹಾಲಕ್ಷ್ಮಿ ಹಬ್ಬ ಎಂದರೆ ಗೃಹಿಣಿಯರಿಗೆ ಸಡಗರವೋ ಸಡಗರ. ಮನೆಯನ್ನು ಸ್ವಚ್ಛಗೊಳಿಸುತ್ತಾರೆ, ಅಮ್ಮನವರಿಗೆ ಉಡಿಸಲು ಸೀರೆಗಳನ್ನು ತರುತ್ತಾರೆ, ಮುಖವಾಡಗಳು, ಪೂಜಾ ಸಾಮಗ್ರಿಗಳು, ಹೂವು, ಹಣ್ಣು, ವಿಧ ವಿಧವಾದ ತಿಂಡಿಗಳನ್ನು ಹೀಗೆ ಅಮ್ಮನವರನ್ನು ಕೂರಿಸಲು ತಯಾರಿ ಭರ್ಜರಿಯಾಗಿರುತ್ತದೆ. ನಮ್ಮ ಮನೆಯಲ್ಲಿ ಕೂರಿಸುವ ವರಮಹಾಲಕ್ಷ್ಮಿ ಚೆನ್ನಾಗಿ ಕಾಣಬೇಕು, ಎಲ್ಲರೂ ನಮ್ಮನ್ನು ಹೊಗಳುವ ರೀತಿ ಇರಬೇಕು ಎನ್ನುವ ತರಾತುರಿಯಲ್ಲಿ ವಿಭಿನ್ನವಾಗಿ ಲಕ್ಷ್ಮೀ ಅಮ್ಮನವರನ್ನು ಕೂರಿಸಲು ಯೋಚಿಸುತ್ತಾರೆ. ಆದರೆ ಈ ತಪ್ಪನ್ನು ಮಾಡಲೇಬೇಡಿ, ಎಚ್ಚರವಾಗಿರಿ. ಈಗ ಪೂಜೆಯಲ್ಲಿ ಆಡಂಬರವೇ ಎದ್ದು ಕಾಣುತ್ತಿದೆ. ಬೇರೆಯವರಿಗಿಂತ ನಮ್ಮ ಮನೆಯ ಮಹಾಲಕ್ಷ್ಮಿ ಚೆನ್ನಾಗಿ ಕಾಣಿಸಬೇಕು, ಅವರಿಗಿಂತ ನಾವು ಚೆನ್ನಾಗಿ ಕೂರಿಸಬೇಕು ಎಂದು ವಿಭಿನ್ನವಾಗಿ ಸಾಕ್ಷಾತ್ ಅಮ್ಮನವರೇ ಕಳಸದಲ್ಲಿ ಇರುವಂತೆ ಕಾಣಲು ಬೊಂಬೆಯನ್ನು, ಅಂದರೆ ಆರ್ಟಿಫಿಷಿಯಲ್ ಕೈಗಳು ಕಾಲ್ಗಳು ಇರುವ ಬೊಂಬೆಯನ್ನು ಜೋಡಿಸುತ್ತಾರೆ. ಆ ಬೊಂಬೆಯನ್ನು ಬಿಂದಿಗೆಗೆ ಜೋಡಿಸಿ ಅದನ್ನು ದಾರಗಳಿಂದ ಹೊಲಿದು ಪಿನ್ನವನ್ನು ಹಾಕುತ್ತಾರೆ. ತಾಯಿಗೆ ಕಿರೀಟ ಮಾಡಲು ಕಂಬಿಯನ್ನು ಸಹ ಫಿಕ್ಸ್ ಮಾಡಿ ತಾಯಿ ಕುಳಿತಿರುವಂತೆ ಮಾಡಿ ಅದಕ್ಕೆ ಸೀರೆಯನ್ನು ಉಡಿಸಿ ಕಳಸ ಕೂರಿಸುವುದು ಬಹಳ ಟ್ರೆಂಡ್ ಆಗಿದೆ. ಈ ರೀತಿ ಪೂಜೆ ಮಾಡಿದರೆ ಅದು ಬಹಳ ಹೆಮ್ಮೆಯ ವಿಚಾರ ಎಂದು ತಿಳಿದಿದ್ದಾರೆ ಮಹಿಳೆಯರು. ಆದರೆ ಒಮ್ಮೆ ಯೋಚಿಸಿ, ಮನೆಯಲ್ಲಿ ದೇವರ ಫೋಟೋ ಅಥವಾ ಮೂರ್ತಿ ಸ್ವಲ್ಪ ಮುಕ್ಕಾದರೂ ಅದಕ್ಕೆ ಭಿನ್ನವಾದರೂ ನಾವು ಅದನ್ನು ಪೂಜಿಸುವುದಿಲ್ಲ, ಮನೆಯಲ್ಲಿ ಕೂಡ ಇಡುವುದಿಲ್ಲ. ಅಂತಹದ್ದರಲ್ಲಿ ಅದೃಷ್ಟದ ಸಂಪತ್ತಿನ ಅಧಿದೇವತೆಯಾದ ಶ್ರೀ ವರಮಹಾಲಕ್ಷ್ಮಿ ಅಮ್ಮನವರನ್ನು ಆರ್ಟಿಫಿಷಿಯಲ್ ವಸ್ತು ಬಳಸಿ ಬಿಡಿ ಬಿಡಿಯಾದ ಕೈ ಕಾಲುಗಳನ್ನು ಬಳಸಿ ಅದನ್ನು ಹೊಲೆದು ಪಿನ್ನದಿಂದ ಜೋಡಿಸುವ ಪ್ರಯತ್ನ ಮಾಡಿದರೆ ಅದು ಪರಿಪೂರ್ಣವೇ? ಅದು ಕೂಡ ಮುಕ್ಕಾದ ವಿಗ್ರಹದ ರೀತಿಯೇ ಅಲ್ಲವೇ? ಸಾಕ್ಷಾತ್ ಅಮ್ಮನವರೇ ಕುಳಿತಿರುವಂತೆ ಮಾಡುವ ಪ್ರಯತ್ನ ಸರಿಯಾಗಿದೆಯೇ? ಒಮ್ಮೆ ಆಲೋಚಿಸಿ. ಕಳಶವೇ ಸಾಕ್ಷಾತ್ ಲಕ್ಷ್ಮೀದೇವಿಯ ಸ್ವರೂಪ ಆಗಿರುವಾಗ ಬೇರೆಯ ಅನಗತ್ಯ ವ್ಯವಸ್ಥೆ ಅಗತ್ಯವಿದೆಯೇ? ಯೋಚಿಸಿ. ನಮ್ಮ ಪೂರ್ವಕಾಲದಿಂದಲೂ ನಮ್ಮ ಹಿರಿಯರು ವರಮಹಾಲಕ್ಷ್ಮಿ ವ್ರತವನ್ನು ತುಂಬ ಶಿಸ್ತಿನಿಂದ ಅಚ್ಚುಕಟ್ಟಾಗಿ ಶಾಸ್ತ್ರಬದ್ಧವಾಗಿ ಮಾಡುತ್ತಿದ್ದರು. ಹಿತ್ತಾಳೆಯ, ತಾಮ್ರದ ಅಥವಾ ಪಂಚಲೋಹದ ಅಥವಾ ಬೆಳ್ಳಿಯ ಚೊಂಬಿನ ಕಳಸ ಕೂರಿಸಿ ಸೀರೆ, ಬಳೆ, ನೈವೇದ್ಯ ಅರ್ಪಿಸಿ ಅಮ್ಮನವರನ್ನು ಪೂಜಿಸಿ ಮುತ್ತೈದೆಯರನ್ನು ಕರೆದು ಬಹಳ ಪ್ರೀತಿಯಿಂದ ಗೌರವದಿಂದ ತಾಂಬೂಲವನ್ನು ಕೊಟ್ಟು ವರಮಹಾಲಕ್ಷ್ಮಿ ಅಮ್ಮನವರು ಸದಾ ನಮ್ಮ ಮನೆಯಲ್ಲಿ ನೆಲೆಸಿರುವಂತೆ ಕಷ್ಟ ಕಾರ್ಪಣ್ಯ ಹೋಗಲಾಡಿಸಿ ಸುಖ ಸಂತೋಷ ಸಮೃದ್ಧಿ ನೆಲೆಸುವಂತೆ ವರಮಹಾಲಕ್ಷ್ಮಿ ದೇವಿಯನ್ನ ಭಕ್ತಿಯಿಂದ ಪೂಜೆ ಮಾಡಿ ತಾಯಿಯ ಕೃಪೆಗೆ ಪಾತ್ರರಾಗುತ್ತಿದ್ದರು. ಆದರೆ ಈಗ ವರಮಹಾಲಕ್ಷ್ಮಿ ವ್ರತದ ಮಹತ್ವ ತಿಳಿಯದೆ ಎಲ್ಲ ಕಡೆ ಆಡಂಬರ ಹೆಚ್ಚಾಗುತ್ತಿದೆ. ಇದು ತಪ್ಪು ಅಲ್ಲವೇ? ಆದ್ದರಿಂದ ದಯವಿಟ್ಟು ಎಲ್ಲ ಕಡೆ ಆಡಂಬರದ ಪೂಜೆಯನ್ನು ಬಿಟ್ಟು ಲಕ್ಷ್ಮೀ ದೇವಿಯನ್ನ ಭಕ್ತಿಯಿಂದ ಪೂಜೆ ಮಾಡಿ, ಸರಳವಾಗಿ ವ್ರತವನ್ನು ಮಾಡಿ ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗೋಣ. ಆಶೀರ್ವಾದ ಮಾಡಿ ತಾಯಿ ಎಂದು ಶಾಸ್ತ್ರಬದ್ಧವಾಗಿ ಪೂಜಿಸುವುದು ಬಹಳ ಒಳ್ಳೆಯದು. ಈ ಮಾಹಿತಿ ನಿಮಗೆ ಉಪಯೋಗವಾಗಿದ್ದರೆ ಮತ್ತಷ್ಟು ವಿಡಿಯೋಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. Thank you for watching.